ಈ ಕಡೆ ಬಾರಿ ಅದಾರ. ಈಗ ಡಿ ಜಿ ಪಿ ಜಿ ಹಚ್ಚಲ್ಲ, ಓನ್ಲಿ ಬ್ಯಾಂಡ್ ಬ್ಯಾಂಡ್ ಮ್ಯಾಗೆ ಮುಗಿಸಿ ಹಾಕ್ತಾರೆ. ಸೌಂಡ್ ಹೊಂಟಿರ್ಬೇಕು.
इतना सुंदर क्यों हूं? पता नहीं ऐसा क्या है मेरे चेहरे में। मेरी आंखें भी इतनी प्यारी हैं, मेरे बाल भी इतने प्यारे हैं, मेरे गाल भी।
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಎಲ್ಲ ಕಾಣಲ್ಲ.
ಬಾರೋ ಅಪರೂಪದ ಮುಳ್ಳಂದಿ.
ಇವನೊಂದು ಟೆನ್ ಕೆ ಹೋಗಿದ್ರಿ ಅದು ವಿಡಿಯೋ ನಾರ್ಮಲ್ ಸುಮ್ಮನೆ ಬಿಟ್ಟಿದೆ ಅದು ಬ್ಲಾಗ್ ಮಾಡಿ ಗೋಲಿ ಏನಂತಾರ? ಹಾ ಬೀಳ ಬೀಳ ಕಮ್ಮಿಂಗ್ ಸೂನ್ ಅಂತ ಇಡ್ತೆ. ಸಾಮ ಸಾಮ
अब आए ना लाइन पे।
ಒನ್ ಟೂ ತ್ರೀ ಬಸರ ಹೊಂಟಿಲ್ ಇದೇ ಆಟ ಮಾಡ್ರಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು ಕಾಣ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
Hello brother, welcome to my channel. ನಾನು ನಿಮ್ಮ ಪ್ರೀತಿಯ Fun Nagu. So guys, इधर देखता हूँ, रुको एक सेकंड. ಸೊ ಗಾಯ್ಸ್, ಇವತ್ತು ಊರಿಗೆ ನಡೆದೆ ರೀ ಮಾರ್ನಿಂಗ್.
So guys, bye guys.
ಇವತ್ತಂದ್ರ Morning ಅಂದ್ರೆ ಮಾರ್ನಿಂಗ್ ಐದುವರೆ ಬಿಡ್ತೀರಿ. ಗಣಪತಿ ಹಬ್ಬಸ್ಲತ್ತಾರ ಊರಾಗ. ಹ್ಞೂ ನಡ್ದೆ ಇವತ್ತು ಡ್ಯೂಟಿ ಮುಗಿಸ್ಕೊಂಡು ಹೋಯ್ತೆ.
ಬಿಟ್ಟು ನಮ್ಗೆ ಬಿಟ್ಟು ನಡ್ದಾರ, ನಮಗ್ ಹೋಗೋದಿತ್ತು ಆಗಿಲ್ಲ.
ನಮ್ಮ ಶಿವಗ್ ಚುಟ್ಟಿ ಕೊಟ್ಟಿಲ್ಲ. ಚುಟ್ಟಿ ತಗೊಳಕ ಏನಾರ ನೀವನ ಹೇಳ್ರಿ ಅಂತಂದ್ರು. ಹಾ ಆಯ್ತಣ್ಣ, ಕಿಂಗ್ ಹಿಂಗ್ ಕೋರಿ ಹೆಂಗ್ ಗೋಣಗಳ ಇರ್ತೋಡ್. ಹಾ ಆಯ್ತಣ್ಣ ಆಯ್ತಣ್ಣ ಇಷ್ಟೇ ಇಲ್ಲೇ ಇರ್ತೇಣ ಅಂತಂದ್ರು. ಚುಟ್ಟಿ ಸಿಕ್ಕಿಲ್ಲ. ನಾ ಚುಟ್ಟಿ ಕೇಳಿದೆ, ಚುಟ್ಟಿ ಸಿಕ್ಕಿಲ್ಲ.
ದಸರಿಗೆ ಹೋಯ್ತ ಗೈಸ್. ಈ ಗಣಪತಿ ಹೋಗಿಲ್ಲ ಅಂದ್ರೆ ನಮ್ ತಾಯಿ ಅಂಬಾ ಬಾಬಾ ನೀ ದೇವ್ರೇ.
ಅಂಬಾ ಬಾಬಾ ಬಂದ್ರಿ. ಗಾಯ್ಸ್, ನಡೆದಿದೆ ಹೋಯ್ತೆ ಅಂತ ಹೇಳಿದಿಲ್ಲ, ನಡೆದಿದೆ. ಬುಕ್ ಮಾಡಿದೆ, ರ್ಯಾಪಿಡೋ ಬುಕ್ ಮಾಡಿದೆ, ರ್ಯಾಪಿಡೋ ಹೊಂಟದ ಹೋಯ್ತೆ. ಅನಿಲ್ ಅವ್ರ ಬಲಿಕ ಅನಿಲ್ ಅವ್ರ ರೂಮ್ನಾಗ ರೆಸ್ಟ್ ಮಾಡಕ್ ನಡೆದೇರಿ.
पेमेंट कैसा, फोन पे है ना?
ಹಾ ಫೋನ್ ಪೇ ಬೈ.
To the ground, you're dragging me. It's constantly.
Vlogging ಮಾಡ್ಕೊಳತ್ತಾರೆ, ಯಾರು ಪರಿಚಯ ಮಾಡ್ಕೊತಾರ ನೋಡಿ. ಅಣ್ಣವ್ರ ಪರಿಚಯ ಮಾಡ್ಕೊಳತ್ತಾರ. Kannada ಬರ್ತಲ್ಲ ಗೊತ್ತಿಲ್ಲ, ಬಟ್ ಪರಿಚಯ ಮಾಡ್ಕೊಳತ್ತಾರ. ಬ್ಲಾಗಿಂಗ್ ಮಾಡೋದು ಒಂದ್ ಮಜಾ ಬೇರೆ ಅದ ರೀ. ಈಗ ಗಣಪತಿ ಸರಿ ನಡೆದಿಲ್ಲ, ಎಲ್ಲಿ ನಡೆದಿಲ್ಲ ಎಲ್ಲಿಗಿಲ್ಲ, ಯಾವ್ದ್ರ ಎಲ್ಲ ಕೇಳತ್ತಾರ. ನೋಡ್ರಿ, ಯಾವ್ದೆಲ್ಲ ನಿಮಗ್ ಗೊತ್ತಿದ್ದಿದ್ದದ, ಗೊತ್ತಿಲ್ದವ್ರು ತಿಳ್ಕೊರಿ.
Slipping off in the moonlight when I knew that you. I had.
Eight double one
Eight double one
eight double nine. Location ಕಡೆ ಬಂದೆ, ಬಟ್ ಪೇನೇ ಆಗಲ್ಲ ನೋಡ್ರಿ. ಅನಿಲೋ ಟ್ರೈ ಮಾಡತ್ತಾರ, ನಾ ಟ್ರೈ ಮಾಡ್ದ. ಪಾಪ ಅವ್ರು ನನ್ನ ಸಲಿಂದ ಅಲ್ಲಿಂದ ಅಲ್ಲಿಂದ ಗಲ್ಲೆಗಿಂದ ಗಲ್ಲೆಗಿಂದ ತಂದು ಬಿಟ್ಟರೆ ಖರೆ ಇಲ್ಲಿ ಪೇನೇ ಆಗಲ್ಲ ಹೊಂಟಿಲ್ಲ. ಇಂಡಿಯನ್ ಪೋಸ್ಟ್ ಬ್ಯಾಂಕ್ದು ಒಂದು ಜರ ಇಶ್ಯೂ ಅದ ಇತ್ತಂತ ಎರಡು ಡಿ ಜಿ ನಡ್ಬಾರ್ದು. ಗಾಯ್ಸ್, ನನಗ ಅಣ್ಣವ್ರಿಗೆ ಮನ್ಸು ಹೊಂಟಿಲ್ಲ, ಗಣಪತಿ ನೋಡಕ್ ನಡೆದೇವ್ರಿ. ಈ ಕಡೆಯಿಂದ ಬಾರಿ ಅದಾರ. ಈಗ ಡಿ ಜಿ ಪಿ ಜಿ ಹಚ್ಚಲ್ಲ, ಓನ್ಲಿ ಬ್ಯಾಂಡ್ ಬ್ಯಾಂಡ್ ಮ್ಯಾಗೆ ಮುಗಿಸಿ ಹಾಕ್ತಾರೆ. ಸೌಂಡ್ ಕೇಳ್ರಿ ಮತ್ತೆ. ನಮ್ಮ ಕಡೆಗೆ ಅತ್ಲೆ ಮಜಾ ಇರಲ್ಲ ನೋಡ್ರಿ. ಗಣಪತಿ ಗಣಪತಿ ನಮ್ಮ ಕಡೆ ಡಿ ಜಿ ಪಿ ಜಿ ಹಚ್ಚಿ ಸೊ ಅವ್ನ ಹಳ್ಳಿ ಕಡೆ ಮಜಾ ಇರ್ತದೆ ಏನೇ. ಇಲ್ಲೆಲ್ಲ ಶ್ಯಾಮ್ ಸುಮ್ಮನೆ ನೋಡ್ತಾರೆ. ನಮ್ಮ ದೋಸ್ತು ಮನ್ಸು ಹೊಂಟಿಲ್ಲ ಅಂತ ಮತ್ತೆ ಬಂದ ನೋಡ್ಲಕ್ಕ. ಕಣ್ಣೆ ಹಾಕೋ ಶಿವ ಗಿಚ್ಚ ಕಾಣತ್ತೀರಿ, ಮಸ್ತ್ ಕಾಣತ್ತೀರಿ.
यार मैं इतना सुंदर क्यों हूं? पता नहीं ऐसा क्या है मेरे चेहरे में। मेरी आंखें भी इतनी प्यारी हैं, मेरे बाल भी इतने प्यारे हैं, मेरे गाल भी।
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಅವು ಎಲ್ಲ ಚಂದ ಅನ್ಸುತ್ತೆ. ನಾ ಬಿಟ್ಟು ನೋಡೋ ಅಳ್ಳತ್ತದ. ಅವ ಎಲ್ಲಿ ಬಂದ್ರ ನಿಮಗೆ ಕತ್ತಲ ಕಾಣಲ್ಲ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಗುಲಾಚ್ ಬಡಿಗೆ ಮಕ್ಕೊಂಡವ. ನಮ್ಮ ಸಾವರು ಬಂದರು. ತಡೀರಿ, ಚಲೋ ತಗೋರ ನೀವೇ ನಿಮ್ಮ ಮನಸ್
ನಾವು ನಮ್ಮ ಮನ್ಸು
ಒಳ್ಳೇದ್ ಮಾಡಿದ್ರೆ ದೇವ್ರು.
ಬೋಂಡ ಎಲ್ಲ ಹಾಕಿ ಏನಂತೀರ?
ಯಾಕೆ ತಿಲ್ಲಕ ಹೇಲಕ ತಿಲ್ಲಕ ಹೇಲಕ
ಏನ್ ಬೊಂಬೆ ಅದ ಟ್ರೈನ್ ಆಗ
ಹೊಡ್ಕೊತಾನೆ ಇರ್ತಾನ್ರ ನಿಮಗ.
ಯಾವಾಗ ನೋಡ್ದಾಗ ಕುಂಡಿ ಡರ್ರ ಬದಾಗ್ಯಾರ.
ನಮ್ಮಲ್ಲೊಬ್ಬ ಅತಲೆ ಅಂಬ ಇದ್ದೇನ, ಅವ್ನ ಬಾಜು ಬಾತ್ರೂಮ್ದಾಗ ಕುಂತ್ರ ಅಂತ ಒಬ್ಬರೇ ಕುಂಡಿರ್ತಿದೇವ್ರಿ ಒಂದ್ ಸರಿ ಸುಮ್ಮನೆ. ಕುಂತ್ ಅಪ್ಪೋ ದೇವ್ರೇ, ಯಾವ್ರ ಹೇಲತನೋ ಸಾಯ್ಲತನೋ ಅಂದಪ್ಲೆ, ಹೇಲತನೋ ಸಾಯ್ಲತನೋ ಅಂದಪ್ಲೆ.
ಮನ್ನು ಅವ್ ಹೋಗಿ
ಏ ಹಮ್ ಬೋಲ್ನ ಬೋಲೆ.
ತೆನಿಕೆ ಆಗ್ಯದ್ರಿ ವಿಡಿಯೋದು. ದೋಸ್ತ ವೈರಲ್ ಆದ್ಗೆ.
ಹೋಗಿ ಬಾಡೆ ತೊಳೆಕಸ್ತಾವ ಇಲ್ಲಿ ಬರುತ್ತಡ.
ಸೊ ಗಾಯ್ಸ್, ಇದು ರಾಮನ್ ಸ್ಟ್ಯಾಚು ತಯಾರು ಮಾಡತ್ತಾರ ನೋಡ್ರಿ. ನನ್ ಥೋಡೆ ದಿನದಾಗ ಉದ್ಘಾಟನೆ ಅದಂತ. ನಾಷ್ಟ ಪಿಷ್ಟ ಮಾಡಿ ನಡ್ದೇವ್ರಿ. ನಮ್ಮ ಊರ್ ಸೈಡ್ನವ್ರು ಯಾರು ಅಷ್ಟು ಮಂದಿ ಭಾಳ ಎಂಜಾಯ್ ಮಾಡಿದ್ರಿ ಇವತ್ತು. ನಮ್ಮ ಮಸ್ತ್ ಮನ್ಸು ಬಂತು. ನಮ್ಮ ಊರ್ದವ್ರು ಇದ್ರೆ ಏನು ಮನ್ಸಿಗೆ ಬಂದು ಅವಳ ಚೋಳ ಮಾತಾಡ್ರಿ ನಡೀತೀರಿ. ಬೈ ಪೈ ಊರ್ದಿದ್ದು ಅಂದ್ರೆ ಏನು ಮಾತಾಡಕ್ಕೆ ಬಾಯಿ ಹೇಳಲ್ದು, ಮನ್ಸು ಬರಲ್ದು.
ಗಣಪತಿ ಗಣಪತಿ ನೋಡಂಗ.
ಈಗ ಅಷ್ಟು ಮಂದಿ ಕಲ್ತಿದ್ದೆವು, ನಮ್ಮ ಊರ್ ಸೈಡ್ನವರೇ ಇದ್ದೆವು, ಉಡುಬಾಳ ಬನಳಿದವರೇ ಇದ್ದೆವು. ಭಾರಿ ಮನ್ಸು ಹೊಂಟು. ಗಣಪತಿ ನೋಡಕ್ ನಡ್ದೆ ನೋಡ್ರಿ.
ಚಿರ್ಬಡ್ರಪ್ಪ ನಾವು ಓದ್ತಿಲ್ಲ
ಇಡೀ ತೂತಲ್ಲೇ ಇಡೀ ಪ್ರಪಂಚ ಕಾಣತ್ತಿದೆ.
ಏನು ಕಾಣಲ್ಲ ಕೊರಿ. ಸೇಮ್ ಗಣಪತಿ ಕಾಣದ ಕಾಣತ್ತಲ್ಲ.
ನಾಲ್ಕೈದು ಏನತ್ತಿದೆ
ನಾವು ಊರ್ದವ್ರ ಇದ್ರೆ ಎಂಜಾಯ್ ಆಯ್ತು ನೋಡ್ರಿ, ಖರೆ ಹೇಳುತ್ತೆ. ಇವ್ ನಾ ಹೇಳತ್ತಿ ಈತನ ಅದೇ ಹೇಳದ, ನಮ್ಮ ಸೈಡ್ನವ್ರು ಇದ್ರ ಭಾಳ ಎಂಜಾಯ್ ಆಯ್ತದ. ಯಾವ್ರ ಅಡವಾನಿಗಳು ಇದ್ದು ಅಂದ್ರೆ ಏ ಹಾ ಬಾಯ್ ನಮಸ್ತೆ ಇಷ್ಟೇ ಅಷ್ಟೇ ಇರ್ತದ. ಮತ್ತೇನಿಲ್ಲ.
ಅದೇ ಮಾಕೇರ್ಬೇಕು.
ನಮ್ಮ ಸೈಡ್ ಅದ ಏ ನೀನ್ ನಾವು ಅದು ನಾವು ಇದು ನಾವು ಏ ನೀನ್ ನಾವು ಅದು ನಾವು ಇದು ನಾವು
ನಾ ಇದ್ದ ಅಂತ ತಿಳ್ಕೊರಿ, ನಾ ಇದ್ದಲ್ಲ ಇದರ ಓದ್
ಇವನೊಂದು ಇವನೊಂದು ಟೆನ್ ಕೆ ಹೋಗಿದ್ರಿ ಅದು ವಿಡಿಯೋ ನಾರ್ಮಲ್ ಸುಮ್ಮನೆ ಬಿಟ್ಟಿದೆ ಅದು ಬ್ಲಾಗ್ ಮಾಡಿ.
ಮತ್ತ
ಗೋಲಿ ಏನಂತಾರ ಆ ಬೀಳೆ ಬೀಳೆ ಕಮ್ಮಿಂಗ್ ಸೂನ್ ಅಂತ ಇಡ್ತೆ.
ಈಗ ಒಂದ್ ಮಾಡಮೇಲೆ ಹೇಳ್ರಿ.
ಬ್ಯಾಡ ಹೋದೋಸ್ತ ನಾವು ನಿಮ್ಮ ಒಂದೇ ನಮ್ಮ ಒಂದೇ ನಿಮ್ಮ ಒಂದೇ ನಮ್ಮ ಒಂದೇ.
ಸಮ ಸಮೋಸೆ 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 ಸ್ಟೋರಿ ಹೇಳೋದು.
ಇಲ್ಲ ರೀ, ಈಗ ನನಗೆ ಎನ್ ಜೆ ಮಲ ಚಕ್ರ ಪಪ್ಪ ಅಲ್ಲ.
ಕಿಂಗ್ ಇರ್ತೋಡ್ರಿ ಈಗ ನಮ್ಮ ಊರ್ ಸೈಡ್ ಇದ್ರೆ ಕಿಂಗ್ ಎಂಜಾಯ್ ಆಯ್ತದ. ಬೇರೆ ಅಂದ್ರ ಹಾ ಬಾಯ್ ಮೈ ಬಾಯ್ ತೂ ಬಾಯ್ ಅನ್ಕೋತ ಹೋಗ್ಬೇಕು.
भाई नमस्ते, चलो अच्छा है, अच्छा है, चलो.
ನಮಸ್ತೆ. ಹಾ ಖಾನಕಾಯಿ.
ಈಗ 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 ನಮ್ಮೂರ್ದು ಏ ನೀನ್ ನಾವು ಏ ರಾಂಡೆ ಮಗನ ಈಗ ನಮ್ಮೂರ್ ಈಗ ಬ್ಯಾರೆಯವ್ರದವ್ರು ಮಾತಾಡಿದ್ದೆ, ಈಗ ನಮ್ಮೂರ್ದು ಮಾತಾಡಿ.
ಹಾ ನಮ್ ಸೈಡ್ ಉಂಡಿಲ್ಗೆ ಅಂದ್ರ ಉಂಡಿಲ್ದವ್ರಿಗೆ ರಂಡೆ ಮೇಲೆ ಉಣಿಸ್ತೆ ಇಲ್ಲ. ನಮ್ ನಮ್ ಸೈಡ್ ನಮ್
ಏನ್ ನಾವು ಮಾಡಿದಿಲ್ರ
ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಬರೆಯಕ್ಕಾಗ್ದೆ.
ಹಿಂಗಿರ್ತ ನೋಡ್ರಿ ನಮ್ ಸೈಡ್.
ಎಲ್ಲರ ಕಡೆ ಹಂಗ ತರ್ಕೊಂಡದ್ರಿ.
ಹಾ
ಸೇಮ್ ನಂಗೆ ಸಿಟಿ ಬಸ್ ಹತ್ಲೆ ಕಾಣಿಸ್ತದ್ರಿ.
ಹಾಕೋರಿ
ಏ ಶೇರಿಂಗ್ ಆಟೋಕ್ ಹೋಗೋರ್ ಮುಂಜಾನೆ
ಬಾಸಿಗೆ ಹೋಗ್ತೀರಿ
ಆಪ್ ಜೊತೆ ಚೂತಿ ಅಂದ್ರೆ ಇವನೇ ನೋಡ್ರಿ ಈಗ.
ಖರೆ ಹೇಳ್ತೀರಿ, ಮಜಾಕಿಲ್ಲ.
ನೋಡ್ರಿ ಎಂಜಾಯ್ ಎಂಜಾಯ್.
ನೋಡ್ರಿ ಈಗ
ಹಾ ರೀ, ಇದು ನೋಡಿ ಅಂದ್ರೆ ಇದು ಅಕೌಂಟ್ ಇದು ನೋಡಿಲ್ಲ, ಯೂಟ್ಯೂಬ್ ಚಾನೆಲ್ ನೋಡ್ಕೊಂಡಿದ್ದೇವೆ.
ಇದೇ ಯೂಟ್ಯೂಬ್ ಚಾನಲ್ ಬಿಟ್ಟಿದ ಈಗ ಇದು ಇವತ್ತು ಬಿಟ್ಟಿದ ನೋಡ್ರಿ.
ಯೋ ಗಾಯ್ಸ್, ನಾವು ಬಂದಿದ್ದೆ ನೋಡ್ರಿ ಗಣಪತಿ ಬಲ್ಲಿ.
ಹಾ ಗಣಪತಿ ಬಲ್ಲಿಗೆ ಬಂದಿದ್ದೆವು.
ಈಗ
ಕಾಣಿಸ್ತದ ಸೇಮ್ ಗಣಪತಿ ಬಿಲ್ಲೆ ಖರೆ ಡೌಟ್ ಅದ ನಂಗೆ. ಮತ್ತೆ
ಇದು ಈಗ ಬಿಟ್ಟಿದ ನೋಡ್ರಿ ಈಗ ಇದು ಈಗ
ಏ ಕ್ಲೋಸ್ ಮಾಡಿರಿ.
ಗ್ಯಾರ ಕಿಲೋ
ಯಾರೋ ಕಿಲೋ ಲಡ್ಡು ಬರ್ರಿ, ಯಾರು ಬಿ ತೋರ್ರಿ ನಡ್ರಿ.
ಒಂದ್ ಕಿಲೋ ಅದ ರೀ ನಮ್.
ಏ ದೋಸ್ತ್ ನೀನು ಕಲಿತ್ ನೋಡ್ಗೆ ಲಡ್ಡು ಸಮೋಸೆ. ಅದು ಬರ್ಗರ್ ಕಾಣತ್ತದ
ಏ ಬರಕ್ ಕಾಣತ್ತದ್ರಿ.
ದೋಸ್ತ್ ದೋಸ್ತ್ ದೋಸ್ತ್. ನೋಡ್ರಿ ಶಿವ ನೋಡ್ರಿ, ಶಿವ ಏನ್ ಮಾಡ್ಬೇಕಲ್ಲತ್ತೀರಿ?
ಅವನಿಗೆ ಹಿಂದೆ ತಿರ್ಸ್ಲತ್ತಾನ ಅವನಿಗೆ.
Nagu ಇದು ದೂರ ನೋಡ್ರಿ.
Guys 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 close ಮಾಡಿರ್ರಿ. ನಾವು ನಾವು ಕಷ್ಟಪಟ್ಟು ಒಳಗೆ ಬಂದಿದ್ದು ಕ್ಲೋಸ್ ಮಾಡ್ಯಾರ.
ನಾಗು
ಇಡೀ ಲಕ್ಕಿ ನೋಡ್ರಿ, ನಮ್ ಲಕ್ಕಿ ಶೂರ್ದು ಬ್ರ್ಯಾಂಡ್ ನೋಡ್ರಿ ಕೈ ಅಲ್ಲಿ ಎಲ್ಲಿಗೆ ನೋಡ್ ನೋಡ್ರಿ ಈಗ.
ಇಲ್ಲಿ ಲಕ್ಕಿ, ಇಲ್ಲಿ ಶಿವು.
ಅಲ್ಲಿ ಇಲ್ಲಿ ಡ್ರಾ ಅದ ರೀ, ಡ್ರಾ ಕ್ಯಾನ್ಸಲ್. ಈಗ ಇಲ್ಲಿ ನಿಂದ್ರಿ, ಅಲ್ಲಿ ನಿಂದ್ರಿ. ಹಾ, ಲಕ್ಕಿ ಶಿವ್, ಲಕ್ಕಿ ಶಿವ್.
ಲಕ್ಕಿ
ಏ ಅದೇ ಅದ ರೀ, ಸೇಮ್ ಅದ, ಅದೇ ಬರ್ದಾರ. ಲಕ್ಕಿ ಡ್ರಾ ಅಂದ್ರ
ಟೈಟ್ ಅದ.
ಹಾಕೊಳಲ್ರಿ ಅವ, ಕಟ್ಕೊಳಲ್ಲ. ಚಪ್ಪಲ್ ಮಾಡ್ಯಾನ,
ಶೇಖನ ಇಲ್ಲೇ.
ಚಪ್ಪಲ್ ಮಾಡ್ಯಾನ ಶಿವ್.
ಇದಕ್ಕೊಮ್ಮೆ ತುಕರಟಿ ಹೊಲ್ದಾಗ ಏನ್ ಮಾರಿ ಮಾಡಿದ್ದೆ
ಆಯ್ತು, ಇದ್ರ ಬಿ ಇದ್ರ ಬಿ ಸ್ಮೈಲ್ ಕೊಡಬೇಕು.
ತುಕರಟಿ ಹೊಲ್ದಾಗ ಏನಾಗ್ಯದ?
ಎರಡ್ ದಿನ ಹೋಲದ್ದೇ ಬ್ಯಾಸರ್ಗಿ ಬರ್ತದ ಅಂತೀವ್ರಿಗೆ. ಹತ್ತಲ್ಲಿ ಬೆಳಗ್ಗೆ ಆಯ್ತು ಖರೆ, ಇನ್ನ ಬಸ್ ಬಂದಿಲ್ಲ. ವೇಟ್ ಮಾಡಿ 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 ಸಾಕಾಗೋಯ್ತು. ವಾಪಸ್ ಕರ್ಕೊಂಡು ಹೋಗ್ಬೇಕೆಲ್ಲ ಇವ್ರು.
ನಡಿ ರೂಮಿಗೆ.
ಏ ನೀನ್ ನಾವು ನೀನ ಬೆಳಗಾಲ. ಸೊ ಗಾಯ್ಸ್, ನಮ್ ನಮ್ಮ ಅಣ್ಣದ್ರ ಎಲ್ಲರೂ ಬ್ಯಾಂಗಲ್ ಬಂಗಾರಿ ಸಾಂಗ್ ಡ್ಯಾನ್ಸ್ ಹೊಡಿತಾರ ನೋಡ್ರಿ. ಹಾ ಬೀಳೆ, ಒನ್ ಟೂ ತ್ರೀ. ಬಸರ ಹೊಂಟಿಲ್, ಇದೇ ಆಟ ಮಾಡ್ರಿ.
ಈ ಕಣ್ಣಲ್ಲಿ ಇನ್ನೂ ಏನೇನೋ.
ಹಾ ಹಾ ಓಕೆ ಓಕೆ. ಮನೆ ಕೇಳಿ ಹೋಯ್ತಲ್ಲ. ಏ ಬರ್ತದ ದೋಸ್ತ. ಹಾ ರೀ, ಬಸ್ಸಿನಾಗ ಇರೋ ಚಕ್ಕರ್ಲ ಅವ್ರಿಗೆ ಕರೆಕ್ಟ್ ಬಾಯಿ ಮಾಡಕ್ಕಾಗಿಲ್ಲ. ಟೂ ಡೇಸ್ನಾಗ ರಿಟರ್ನ್ ಹೋಯ್ತೇವೆ, ಬಟ್ ಅಂದ್ರ ಬಿ ಹಂಗ ಆಯ್ತು ರೀ. ಕ್ಲೋಸ್ ಒಂದೇ ತಲೆ ಇರ್ತಲ್ಲ ಜರ. ನಮ್ಮ ದೋಸ್ತಗೆ ಅಬ್ಜಿತ್ತೇನ ಅಲ್ಲಿಂದ ಬಂದೆ ಖಾಲಿ, ಅಲ್ಲಿಂದ ಬಂದ್ರೆ ಮನ್ಸು ಬಂದು ಅಂದೇನ್ ಮಾಡ್ಲಾಕ. ಈಗ ಕರೆಕ್ಟ್ ಬಾಯ್ ಮಾಡಕ್ ಬಿ ಆಗಿಲ್ಲ ಅವ್ರಿಗೆ. ಬಸ್ಸಿನಾಗ ಬಕ್ಕುಳ್ ಲೇಟ್ ಆಗಿತ್ತಿಲ್ಲ, ಬಸ್ ಸಿಗಲ್ಲ ಅಂತೇಳಿ ಆಡ್ದೊಡಿದಾಗ ಏರ್ದ ನೋಡ್ರಿ. ಊರಿಗೆ ನಡ್ದೀನಿ, ಊರಿಗೆ ಹೋಯ್ತೀನಿ. ಊರಿಗೆ ಹೋಗಿ ಗಣಪತಿ ಗಣಪತಿ ಹೆಂಗೆ ಹೆಂಗೆ ಎಂಜಾಯ್ ಮಾಡ್ತೇವೆ ಹೆಂಗಿಲ್ಲ ನೋಡ್.
ಮತ್ತೆ
ಲವರ್ ಲವರ್ ಇವ್ರಿಗೆ ಕರ್ ಕರ್ಲೆ ಬರ್ಬೇಕಂದ್ರೆ ಇವ್ರಿಗೆ ರೊಕ್ಕ ಹಾಕ್ಬೇಕು, ಪೇ ಮಾಡ್ಬೇಕು ಇವ್ರಿಗೆ.
ನಮ್ಮನ್ನ ಹಚ್ಚಿ ಹಾಕ ಭೈ ಆಗ ಸಾವಿರ ರೂಪಾಯಿ ಶಂಬರ್ ರೂಪಾಯಿ ಹಾಕನಿ.
ಕರ್ಲೆ ಬರ್ಲಾ ಬರ್ಲಾ ಯಾರ ಯಾರ ಲವ್ ಲವರ್.
ಯಾರು?
ಹಾ, ನಮ್ಮ ಅಣ್ಣರೇ ಬಿಟ್ಟೇವ್ರಿ. ಮಕ್ಕಳ ಗಾಡಿದಾಗ ಗಾಡಿ ಫೋನ್ ಹಚ್ಚಲತ್ತಾರ. ಸಾಂಗ್ ಶೂಟ್ ಇಲ್ಲೇ ಮಾಡಿದವ್ರ ನಮ್ಮ ಮರೆತು ಹೋದ ಪ್ರೀತಿ. ಇಲ್ಲಿ ಸೂರ್ಯಪಾನ್, ಮೊದಲು ಸೂರ್ಯಪಾನ್ ಇದ್ವು ಅದ್ರ ಸಾಂಗ್ ಶೂಟ್ನಾಗ ಕ್ಲಿಪ್ ಕ್ಲಿಪ್ ಸೂರ್ಯಪಾನ್ ಗಿಡ ಐತ್ರಿ ಮೊದಲ, ಗಿಡ ಇಲ್ರಿ ಸಾರಿ ಪ್ಲಾಂಟ್ ಇದೀವು. ಈಗ ತೊಗರಿ ಬಿತ್ತೇರ್ರಿ. ನಮ್ ಸಾಂಗ್ ಶೂಟ್ ಇದ್ರಾಗೆ ತೆಕ್ಕೊಂಡಿದ್ದೀವಿ. ಮಾಮ ಹೋಯ್ತು, ಮರೆತು ಹೋದ ಪ್ರೀತಿ ಮರ್ತೋಯ್ತು. ಹಾ, ಮತ್ ನೋಡ್ರಿ guys, ನಮ್ಮೂರು.
So guys, ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಮಾಡಿಬಿಡ್ರಿ. ಏನಪ್ಪ ಅಂದ್ರೆ, ಸೊ ಇದು ಪಾರ್ಟ್ ಒನ್ ಅದ, ಪಾರ್ಟ್ ಟು ಗಣೇಶ ವಿಸರ್ಜನೆ ಮಾಡೋದು ಅತಿ ಶೀಘ್ರದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ ಎಲ್ಲರೂ. Thanks for watching, bye bye.